ಈಗ Yakshagana ಕ್ಷೇತ್ರದಲ್ಲಿ ನೀವು ನಾನಾ ವೇಷಗಳನ್ನು ಮಾಡಿದ್ದೀರಿ, ಸ್ತ್ರೀ ವೇಷ, ಪುಂಡು ವೇಷ ಎಲ್ಲವನ್ನೂ ಮಾಡಿದ್ದೀರಿ.
ಹೌದು, ಮೇಳಕ್ಕೆ ಸೇರ್ಪಡೆ ಆದ ವರ್ಷದಲ್ಲಿಯೇ ನನಗೆ ಪೆಟ್ಟಿಗೆ ಸಿಕ್ಕಿತ್ತು.
ನೀವು ಮೆಚ್ಚಿಕೊಂಡ ವೇಷ ಯಾವುದು? ನೀವು ಅಪಾರ ಅನುಭವಿ, ಬೇಕಾದಷ್ಟು ಶಿಷ್ಯರಿದ್ದಾರೆ, ಎಲ್ಲರಿದ್ದಾರೆ. ರಾಮಣ್ಣ ಭಂಡಾರಿಯವರ ಹಾಸ್ಯಗಾರವರು ಪ್ರಚಾರಕ್ಕೆ ಬರಲಿಲ್ಲ ಯಾಕೆ ಅಂತ ಹೇಳಿ
ಹೇಳಿದರೆ ತಪ್ಪಾಗ್ತದೋ ಏನೋ ಗೊತ್ತಿಲ್ಲ. ಕಲಾವಿದನಾಗಿ ಅನುಭವಕ್ಕೆ ಬರಬೇಕು ಅಂತಾದರೆ ಮೂಲತಃ ಸಣ್ಣ ಮಟ್ಟಿನ ವೇಷ ಮಾಡಿಕೊಂಡು ಮತ್ತೆ ಪ್ರಧಾನ ವೇಷ ಮಾಡುವಂತ ಮಾಡುವಲ್ಲಿ ತನಕ ಬರಬೇಕು.
ಹೆಜ್ಜೆಗಾರಿಕೆಯನ್ನ ಕಲ್ತದ್ದ ಎಲ್ಲಿ, ಹಾಗೆ ಯಾರು ಗುರುಗಳು ಅಂತ ಹೇಳಿ.
ಮೂಲತಃ ನಾನು ಕೇಂದ್ರದ ಶಿಷ್ಯನಲ್ಲ.
ಪೂರ್ವರಂಗ ಗಟ್ಟಿಯಾಗಿದ್ದರೆ ಒಂದು ಪ್ರಸಂಗದಲ್ಲಿ ವೇಷ ಮಾಡುವುದಕ್ಕೆ ಒಬ್ಬ ಕಲಾವಿದ ಸಮರ್ಥನಾಗಿರ್ತಾನೆ ಅಂತ ಹೇಳಿ ನಿಮ್ಮ ಅಭಿಪ್ರಾಯ. ಪ್ರಸ್ತುತ ಯಾವ ಮೇಳದಲ್ಲಿ ಇದ್ದೀರಿ? Yakshagana ದಲ್ಲಿ ನೀವು ಇವರು ನಮಗೆ ಸ್ಫೂರ್ತಿ ಅಂತ ಹೇಳಿ ನಿಮಗೆ ಒಂದು ಇವರೇ ನಾನು ಮೆಚ್ಚಿದ ವೇಷಧಾರಿ ಅಂತ ಹೇಳುವುದಾದ್ರೆ ಯಾರನ್ನ? ನಿಮಗೆ Yakshagana ಕ್ಷೇತ್ರದಲ್ಲಿ ತುಂಬಾ ಮನಸ್ಸಿಗೆ ದುಃಖಕರ, ಬೇಸರ ಅಂತ ಹೇಳಿ ಆದಂತಹ ಘಟನೆಯನ್ನು ಹೇಳುವುದಾದ್ರೆ?
ಮೇಳದಲ್ಲಿ ಸಮಸ್ಯೆಗಳು ಇರ್ತದೆ, ಕೆಲವು ಕೆಟ್ಟ ಘಟನೆಗಳು ಆದದ್ದು ಉಂಟು, ಇಲ್ಲ ಅಂತ ಅಲ್ಲ.
Yaksha info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ.